Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ಫಸ್ಟ್ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡೋತ್ತಿಗೆ ಆಯ್ತಾ ನನಗೇನು ಅನ್ನಿಸ್ತಾ ಇದೆ ಗೊತ್ತಾ, ಈಗ ಗುರು ಆಟ ಶುರು, ಈಗ ಆಟ ಶುರು. ಏನು ಗೊತ್ತಾ, ಯಾವಾಗಲೂ ಅಷ್ಟೇ ಬಿಗ್ ಬಾಸ್ ಅಂದ್ರೆ ಹಂಗೆ, first day is everything is a fine, ಎಲ್ಲರೂ ಕೂಡ ಸೂಪರ್ ಆಯ್ತಾ. ಚಪಾತಿ ಬೇಕಾ, ದೋಸೆ ಬೇಕಾ, ಪುಳಿಯೋಗರೆ ಬೇಕಾ, ಬಿಸಿಬೇಳೆ ಬಾತ್ ಬೇಕಾ, ಅಯ್ಯೋ ಹಾಕೊಂಡ್ ತಿನ್ನಿ, ಅದು ಬೇಕಾ, ಏರ್ ಡ್ರೈಯರ್ ಬೇಕಾ, ಶಾಂಪೂ ಬೇಕಾ, ಪೇಸ್ಟ್ ಬೇಕಾ, ಬ್ರಷ್ ಬೇಕಾ, ಆ ಒಂದು ಎಂತ ಹೇಳ್ತಾರಲ್ಲ ಆ ಕೋಆರ್ಡಿನೇಷನ್ ಬರೀ ಒಂದೇ ದಿನಕ್ಕೆ ಮಾತ್ರ, ಸೆಕೆಂಡ್ ಡೇ ಇರಲ್ಲ ಅನ್ನೋದು ಈ ಪ್ರೋಮೋ ಗೊತ್ತಾಗ್ತಾ ಇದೆ. ಓಕೆ, ನಮ್ಮ ಬಿಗ್ ಬಾಸ್ ಅವರು ನಿಜವಾಗ್ಲೂ ಕೂಡ ಆಯ್ತಾ ಗೇಮನ್ನು ಸ್ಟಾರ್ಟ್ ಮಾಡಾಯ್ತು. ಕಂಟೆಸ್ಟೆಂಟ್ಗಳ ಬಗ್ಗೆ ಯಾವುದೇ ಒಂದು ಅವರಿಗೆ ಮಾನವೀಯತೆ ಅದೆಲ್ಲ ಏನು ನಮ್ಮ ಬಿಗ್ ಬಾಸ್ ಅವ್ರು ನೋಡಲ್ಲ. ಕಂಟೆಸ್ಟೆಂಟ್ ಅಂದರೆ ಎಲ್ಲರೂ ಕಂಟೆಸ್ಟೆಂಟ್ ಅಂತಲೇ ತಿಳ್ಕೊಳ್ತಾರೆ. ಈ ಒಂದು ಪ್ರೋಮೋದಲ್ಲಿ ನಮ್ಮ ಬಿಗ್ ಬಾಸ್ ಅವರು ಕಂಟೆಸ್ಟೆಂಟ್ಗಳಿಗೆ ಒಂದು ಲಕ್ಸುರಿ ಬಜೆಟ್ನ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ ಲಕ್ಸುರಿ ಬಜೆಟ್ನ ಟಾಸ್ಕಲ್ಲಿ ಆಯಿತಾ ಎಲ್ಲರೂ ಕೂಡ ಏನು ಮನೆಗೆ ಬೇಕು, ಈ ವೀಕ್ ಲಕ್ಸುರಿ ಬಜೆಟಲ್ಲಿ ಮನೆಗೆ ಏನು ಬೇಕು ಆ ಒಂದು ಥಿಂಗ್ಸನ್ನು ಅಲ್ಲಿರುವಂತಹ ಒಂದು ವೆಜಿಟೇಬಲ್ಸ್ ಆಗಿರ್ಬೋದು, ಇಲ್ಲ ಅಕ್ಕಿ ಆಗಿರ್ಬೋದು, ಗೋಧಿ ಹಿಟ್ಟು ಆಗಿರ್ಬೋದು, ಏನೇ ಒಂದು ಆ ಟ್ರೈಯಲ್ಲಿ ಇರುತ್ತಲ್ಲ ಆ ಟ್ರೈನ ತೆಗೆದು ಪಕ್ಕಕ್ಕೆ ಇಡಬೇಕು. ಎಲ್ಲರೂ ಹೋಗಿ ಅವು ಏನು ಬೇಕು, ಏನು ನೆಸೆಸಿಟಿ ಇದೆ ಅದನ್ನು ತಗೊಂಡೋಗಿ ಪಕ್ಕಕ್ಕೆ ಇಡ್ತಾ ಇರ್ತಾರೆ. ಆಯಿತಾ, ಇಲ್ಲಿ ಮಧ್ಯದಲ್ಲಿ ನಮ್ಮ ಗಿಲ್ಲಿ ಇದಾರಲ್ಲ, ಗಿಲ್ಲಿ ಏನು ಗೊತ್ತಾ, ನಿಜವಾಗ್ಲೂ ಹೇಳ್ತೀನಿ ನೋಡಿ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ನಿಜವಾಗ್ಲೂ ಕಿಂಗ್ ಅಂತಲೇ ಹೇಳ್ತೀನಿ. ಅದ್ರ ಮಧ್ಯದಲ್ಲೂ ಅಲ್ಲಿ ಅವ್ರು ಕಾಮಿಡಿ ಮಾಡ್ತಾ ಇರ್ತಾರೆ. ಅದು ಗಿಲ್ಲಿ ಹಂಗೇನೆ ನೋಡಿ, ಒಂದು ಎಂಟರ್ಟೈನರಿಗೆ ಅವ್ರು ಎಲ್ಲಿ ಬಿಟ್ಟರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅನ್ನೋದಕ್ಕೆ ಗಿಲ್ಲಿ is first first ಅಂತಲೇ ಹೇಳ್ತೀನಿ ಆಯಿತಾ. ಬೆಸ್ಟು ಆಯಿತಾ. ನನಗೆ ಗಿಲ್ಲಿನ ನೋಡ್ತಿದ್ರಂತೂ ಸೂಪರ್ ಅನಿಸುತ್ತೆ. ಅದ್ರ ಮಧ್ಯದಲ್ಲೂ ಕೂಡ ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು. ಅವು ಎಲ್ಲರೂ ಆಯಿತಾ ಒಂದು ಏನು ಗ್ರಾಸರಿ ಇರುವಂಥ ಟ್ರೈನ ತೆಗ್ದು ತೆಗೆದಿಡ್ತಾಯಿದ್ರು. ಪಾಪ ಮಲ್ಲಮ್ಮ ಅವರಿಗೆ ಗೊತ್ತಿಲ್ಲ ಆಯಿತಾ, ಏನೂ ಅನ್ನೋದು ಗೊತ್ತಿಲ್ಲ. ಪಾಪ ಬಿಗ್ ಬಾಸ್ ಅವರು ತುಂಬ ಸರಿ ಟ್ರೈ ಮಾಡಿ ಹೇಳ್ತಾರೆ, ಮಲ್ಲಮ್ಮರು ಪಾಪ ಟ್ರೈ ಮಾಡ್ತಾರೆ. ಅವ್ರಿಗೆ ಮಲ್ಲಮ್ಮರಿಗೆ ಸ್ವಲ್ಪ ಭಯ ಇದೆ, ಯಾಕೆಂದರೆ ನೀವೇ ಯೋಚನೆ ಮಾಡಿ, ಏನೂ ಗೊತ್ತಿಲ್ಲದಂತಹ ಮುಗ್ಧ ಮನಸ್ಸಿನ ಮಲ್ಲಮ್ಮ ಬಿಗ್ ಬಾಸ್ ಅವರು ಪಾಪ ಹೇಳ್ತಿದ್ದಾರೆ ಒಂದು ಟ್ರೈನ ತೆಗ್ದ ಕಡೆ ಇಡಬೇಕು ಎಲ್ಲದನ್ನು ಅಂತ. ಪಾಪ ಅವ್ರು ಎಲ್ಲದನ್ನು ಏನೇನೋ ಮಾಡೋಕೆ ಹೋಗ್ತಾರೆ, ಏನೇನೋ ಸುಮಾರು ಅಲ್ಲೇ ಟೈಮು ಹೋಗ್ಬಿಡುತ್ತೆ ಆಯಿತಾ. ಪಾಪ ಅವ್ರು ಟ್ರೈ ಮಾಡ್ತಾರೆ. ಮಲ್ಲಮ್ಮ she try best ಅಂತಲೇ ಹೇಳ್ತೀನಿ. ಅಂದರೆ ತುಂಬ ಟ್ರೈ ಮಾಡಿದರು ಮಲ್ಲಮ್ಮ. ಮಲ್ಲಮ್ಮನಿಗೆ ಬಿಗ್ ಬಾಸ್ ಅವರು ಏನು ಹೇಳ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ ಮಲ್ಲಮ್ಮನಿಗೆ. ನನಗೆ ಮಲ್ಲಮ್ಮನ ನೋಡಿದಾಗ ಪಾಪ ಅನ್ನಿಸ್ತು. ಯಾಕೆಂದರೆ ನಾನು ಲೈವಲ್ಲೂ ನೋಡಿದೆ, ಮಲ್ಲಮ್ಮ ಪಾಪ ಅವ್ರ ಪಾಡಿಗೆ ಅವ್ರು ಕೂತಿರ್ತಾರೆ. ಯಾಕೆಂದರೆ ಸೆಲೆಬ್ರಿಟಿಗಳೊಟ್ಟಿಗೆ ಮಲ್ಲಮ್ಮನಿಗೆ ಪಾಪ ಏನು ಮಾತನಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾನು ಲೈವಲ್ಲಿ ನೋಡಿ ಹಂಗೆ ಅಂದ್ಕೊಂಡೆ, ಪಾಪ ಅನ್ನಿಸ್ತು ನನಗೆ ಮಲ್ಲಮ್ಮನ. ಬಟ್ ಈ ಟಾಸ್ಕಲ್ಲಿ ಆಯಿತಾ ಮಲ್ಲಮ್ಮನಿಂದ ಲಕ್ಸುರಿ ಬಜೆಟಲ್ಲಿ ಬರುವಂತಹ ಅಷ್ಟು ದಿನಸಿ ಹೋಯ್ತು ವಾಪಸ್ಸು. ಈ ವೀಕಲ್ಲಿ ನಮಗೆ ಲಕ್ಸುರಿ ಬಜೆಟ್ ಇಲ್ಲ ಅಂದಾಗ ಆಲ್ರೆಡಿ ಎಲ್ಲರ ಮುಖದಲ್ಲೂ ಸ್ವಲ್ಪ ಹತಾಶೆ ಉಂಟಾಯಿತು. ಯಾಕೆ ಮಲ್ಲಮ್ಮನಿಗೆ ಅವರು ರೇಗಾಡೋಕ್ಕೂ ಹೋಗ್ತಾ ಇಲ್ಲ, ಸೈಲೆಂಟ್ ಆಗ್ತಿದ್ದಾರೆ ಅಂದರೆ ಕಾರಣ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಈಗ ರೇಗಾಡಿದ್ರೆ ಹೊರಗಡೆ ಇರುವಂತಹ ಪ್ರೇಕ್ಷಕರು ಪಾಪ ಮಲ್ಲಮ್ಮನಿಗೆ ಏನು ಗೊತ್ತು ಅಂತೇಳಿ ಒಂಥರ ಇದು ಮಾಡ್ತಾರೆ. ಯಾಕೆಂತಂದರೆ ಮಲ್ಲಮ್ಮನಿಗೆ ಆ್ಯಕ್ಚುಲಾಗಿ ಏನೂ ಗೊತ್ತಿಲ್ಲ, ಆಯಿತಾ. ಆದರೆ ಇದನ್ನ ಸ್ಪೋರ್ಟಿವ್ ಆಗಿ ತಗೊಂಡಂಥವ್ರು ಗಿಲ್ಲಿ, ಕೆಲವರು ಕೆಲವಷ್ಟು ಕಂಟೆಸ್ಟೆಂಟ್ಗಳು ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ, ಕೆಲವಷ್ಟು ಕಂಟೆಸ್ಟೆಂಟ್ಗಳು ಆಯಿತಾ ಮಲ್ಲಮ್ಮನ ಬಗ್ಗೆ ಕೋಪನೂ ಬಂದಿದೆ. ಯಾಕೆಂದರೆ ಛೇ ನಮಗೊಂದು ವಾರಕ್ಕೆ ಬರೋ ಅಂಥ ದಿನಸಿ ಹೋಯ್ತಲ್ಲ ಅನ್ನೋದು. ಯಾಕೆಂದರೆ ಇಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ ಆಗೇ ಬಂದಿರೋದು, ಯಾರು ಯಾರ ಮೇಲೂ ಕೂಡ ಪ್ರೀತಿ ವಾತ್ಸಲ್ಯ ಹ್ಞೂ ಅದನ್ನೆಲ್ಲ ನಾನು ನಂಬೋದೇ ಇಲ್ಲ. ಬಟ್ ಈ ಪ್ರೋಮೋ ನೋಡಿದಾಗ ಮಲ್ಲಮ್ಮನ ನೋಡಿ ಪಾಪ ಅನ್ನಿಸ್ತು. ಮಲ್ಲಮ್ಮಂದು ಮಲ್ಲಮ್ಮಂದು ಏನೂ ತಪ್ಪಿಲ್ಲ. ಬಿಗ್ ಬಾಸ್ ಹೇಳುವಂತಹ ವಿಷಯ ಮಲ್ಲಮ್ಮನಿಗೆ ಅರ್ಥ ಆಗಿಲ್ಲ. ಯಾಕೆಂದರೆ ಮಲ್ಲಮ್ಮನಿಗೆ ಈ ಬಿಗ್ ಬಾಸಿನ ಗಾಳಿಗೆ ಅನ್ನನೇ ಗೊತ್ತಿಲ್ಲ. ನೋಡೋಣ ಎಪಿಸೋಡಲ್ಲಿ ನಂಗೆ ಪಾಪ ಅನಿಸ್ತು ಮಲ್ಲಮ್ಮನ ನೋಡಿದಾಗ, ಏನು ಹೇಳ್ಬೇಕು ಅಂತಲೂ ಮಲ್ಲಮ್ಮನಿಗೆ ಗೊತ್ತಿಲ್ಲ. ನೋಡೋಣ ಇದನ್ನು ಹೇಗೆ ಕಂಟೆಸ್ಟೆಂಟ್ಗಳು ಆಯಿತಾ ಸ್ಪೋರ್ಟಿವ್ ಆಗಿ ತಗೊಳ್ತಾರ ಏನು ಅನ್ನೋದು. ಯಾಕೆಂದರೆ ನನಗೆ ಲೈವ್ ನೋಡೋತ್ತಿಗೆ ಅರ್ಥ ಆಗ್ತಾಯಿದೆ ಎಷ್ಟು ಟಫೆಸ್ಟ್ ಕಂಟೆಸ್ಟೆಂಟ್ ಇದ್ದಾರೆ, ಎಲ್ಲರೂ ಕೂಡ ಟಫ್ ಇದ್ದಾರೆ. ಬಿಗ್ ಬಾಸ್ ಲೆವೆನ್ನಲ್ಲಿ ನೋಡ್ದಂಗಲ್ಲ, ಇಲ್ಲಿ ಎಲ್ಲರೂ ಆ್ಯಕ್ಟಿವ್ ಆಗಿದ್ದಾರೆ. ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿ ಏನು ಎಂಟರ್ಟೈನ್ಮೆಂಟ್ ಮಾಡ್ಬೋದು ನಾವು ಹೊರಗಡೆ ಇರುವಂತಹ ಪ್ರೇಕ್ಷಕರಿಗೆ ಅನ್ನೋದನ್ನ ನೋಡ್ತಾ ಇದ್ದಾರೆ. ನೀವು ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಯಾಕೆಂತಂದರೆ ನನಗೇನು ಅನಿಸುತ್ತೆ ಅಂತಂದರೆ, ಅಯ್ಯೋ ನಾವು ಎಷ್ಟೇ ಮಾಡಿದ್ರೂ ಕೂಡ ಸಪೋರ್ಟ್ ಸಿಗ್ತಿಲ್ಲ ಅಂತಂದಾಗ ಓಕೆ it's okay, ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಒಂದು ಎರಡು ಮೂರು ವಿಡಿಯೋ ಮಾಡಿರ್ತಾ ಇದ್ದೆ. ನಾನೇ ಒಂದ್ಸರಿ ಏ ಬಿಡು ಓಕೆ ಅಂತೇಳಿ ಸುಮ್ಮನೆ ಅದೇ. ನೋಡೋಣ, ನಿಮ್ಮ ಸಪೋರ್ಟಿಗೋಸ್ಕರ ನಾನು ವೆಯ್ಟ್ ಮಾಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ಇದು. ಗ್ರಾಸರಿ ಏನಿತ್ತು ಎಲ್ಲ ಕಳ್ಕೊಂಡಿದ್ರೆ ಈ ವೀಕಿನ ಲಕ್ಸುರಿ ಬಜೆಟ್ಟು ಮಲ್ಲಮ್ಮನ ಎಡವಟ್ಟುನಿಂದ ಎಡವಟ್ಟಿನಿಂದ ಮನೆಯವರಿಗೆ ಸಿಕ್ಕಿಲ್ಲ. ಅದರಲ್ಲೂ ಕೂಡ ಆಯಿತಾ ಪಾಸಿಟಿವ್ ಆಗಿ ಥಿಂಕ್ ಮಾಡ್ದ ನಮ್ಮ ಗಿಲ್ಲಿ ನಟ. ಕೆಲವಷ್ಟು ಆಯಿತಾ ಕಂಟೆಸ್ಟೆಂಟ್ಗಳು ಮಲ್ಲಮ್ಮನಿಗೆ ಸಪೋರ್ಟ್ ಮಾಡಿದ್ರು, ಕೆಲವಷ್ಟು ಜನ ಮಲ್ಲಮ್ಮನ ಯಾಕೆ ಕಳಿಸಿದ್ರು ಅನ್ನೋ ರೀತಿನೂ ಆಯಿತಾ ಥಿಂಕ್ ಮಾಡಿದ್ರು. ನೋಡೋಣ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಆಯಿತಾ ಸಪೋರ್ಟ್ ಮಾಡಿ. ಬಾಯ್ ಬಾಯ್.